ಮೂಲವ್ಯಾಧಿಯಲ್ಲಿ ಹಲವಾರು ವಿಧ ಇದೆ. ಬ್ಲೀಡಿಂಗ್ ಆಗೋದು, ಉರಿ ತುರಿಕೆ ಇದೆಲ್ಲ ಇದ್ದರೆ 2 ದಿವಸ, ತಪ್ಪಿದರೆ 3 ದಿವಸ. ಇನ್ನು ಅಕಸ್ಮಾತ್ ಒಬ್ರೊಬ್ರದ್ದು ಬಾಡಿ ಹೀಟ್ ಇದೆ ಹೇಳಿ ಒಂದು ವಾರದಲ್ಲಿ ಅವ್ರದ್ದು ಸ್ಟಾಪ್ ಆಗುವಂಥದ್ದು. ಇಷ್ಟು ಮಾಡಿದರೆ ಅಂದರೆ ನಿಮ್ಗೆ ಮೂಲವ್ಯಾಧಿ ಶಾಶ್ವತವಾಗಿ ಹೋಗ್ತದೆ. ಹೆಂಗಸರಿಗೆ ಆಲ್ಮೋಸ್ಟ್ ಶುರುವಾಗೋದೇ ಅಲ್ಲಿಂದ. ಈಗ ನಮ್ಗೆ ಅದಕ್ಕೊಂದು ಈಗಾಗಲೇ ಒಂದು 25-30 ಸಾವಿರ ಕಸ್ಟಮರ್ ಇದ್ದಾರೆ ಮೂಲವ್ಯಾಧಿ. ನಮ್ಮ ಕಸ್ಟಮರಲ್ಲಿ ತುಂಬ ಜನ ಹಾಗೆ ಅದು ರೇಟ್ ಹೇಳ್ತಾರೆ, 2,000 ಕೊಟ್ಟಿದ್ದೇವೆ, 1,500 ಕೊಟ್ಟಿದ್ದಾರೆ, 3,000 ಕೊಟ್ಟಿದ್ದಾರೆ ಹೇಳಿ. ನಾ ಹೇಳಿದೆ, ನೀವು ಯಾಕೆ ಅಷ್ಟು ಹಣ ಕೊಟ್ಟು ತಗೊಳ್ತೀರಾ ಕೇಳಿದೆ. ಇಲ್ಲ ಅದು ಆಗ್ತದೆ ಹೇಳಿದರು ಮೇಡಮ್ ಹೇಳ್ತಾರೆ. ಇಲ್ಲ, ಯಾವ ಮೆಡಿಸಿನ್ಗೂ ಅಷ್ಟೊಂದು ಹಣ ಯಾರಿಗೂ ಆಗುವಂಥದ್ದಿಲ್ಲ, ಅದಕ್ಕೆಲ್ಲ ತಲೆ ಯಾವತ್ತೂ ನಮ್ಗೆ ಕಾಸ್ಟ್ಲಿ ಹಣ ಹೇಳ್ತಾರಲ್ಲ, ಪ್ರತಿಯೊಂದು ಪ್ರಾಡಕ್ಟನ್ನು ನಾವು ತಗೊಳ್ಳುವಾಗ 10,000, 2,000, 3,000 ಹೇಳ್ತಾರಲ್ಲ, ಹೋಗಬೇಡಿ. ಅದೇನು ಹಣ ಮಾಡುವವರದ್ದು ದಂಧೆ ಆಗಿರುತ್ತದೆ. 230, 500, 600 ರೂಪಾಯಿ ಹೇಳ್ತಾರಲ್ಲ, ಇದು ಮೆಡಿಸಿನ್, ನಿಜವಾದ ಮೆಡಿಸಿನ್. ಯಾಕಂದ್ರೆ ಅಲ್ಲಿ ಹಣ ಮಾಡ್ಲಿಕ್ಕೆ ಏನೂ ಸಿಗಲ್ಲ, ಎಲ್ಲ ಪ್ರಾಡಕ್ಟಿಗೆ ಆಗಿರ್ತದೆ. ಉಳಿದ್ರು ನಿಮಗೆ 50-60 ರೂಪಾಯಿ ಉಳಿಬೋದು. ಹಾಗಾಗಿ ಅದಕ್ಕೆ ಅಂಥವ್ರ ಹತ್ರ ಹೋಗಿ ಹೇಳೋದು ನಾನು. ಈ ಕಾಸ್ಟ್ಲಿ ಕಾಸ್ಟ್ಲಿ ಹೇಳಿದ್ರೆ ಅದು ಮೆಡಿಸಿನ್ ಅಲ್ಲ ನಾನು ಹೇಳೋ ಪ್ರಕಾರ. ಬಟ್ ನಾ ಹೇಳೋದು ಸರಿಯೋ ತಪ್ಪೋ ನಂಗೆ ಗೊತ್ತಿಲ್ಲ, ಬಟ್ ನನ್ಗೆ ಅನ್ಸಿದ್ದನ್ನು ನಾನು ಹೇಳಿದೆ. ಮೂಲವ್ಯಾಧಿಯಲ್ಲಿ ಹಲವಾರು ವಿಧ ಇದೆ. ಈಗ ಉರಿ ಇದೆ, ನೋವಿದೆ, ಊತ ಬರುತ್ತೆ, ಗುಳ್ಳೆ ಆಗುತ್ತೆ, ಮೊಳೆ ಹೊರಗೆ ಬಂದಿರತ್ತೆ, ಬ್ಲೀಡಿಂಗ್ ಇರ್ತದೆ, ಇದೆಲ್ಲದು ಅದ್ರಲ್ಲಿ ತುಂಬ ಈ ಬ್ಲೀಡಿಂಗ್ ಆಗೋದು, ಉರಿ ತುರಿಕೆ ಇದೆಲ್ಲ ಇದ್ದರೆ 2 ದಿವಸ, ತಪ್ಪಿದರೆ 3 ದಿವಸ. ಇನ್ನು ಅಕಸ್ಮಾತ್ ಒಬ್ರೊಬ್ರದ್ದು ಬಾಡಿ ಹೀಟ್ ಇದೆ ಹೇಳಿ ಒಂದು ವಾರದಲ್ಲಿ ಅವ್ರದ್ದು ಸ್ಟಾಪ್ ಆಗುವಂಥದ್ದು. ಇನ್ನು ಆ ಗುಳ್ಳೆ ಮತ್ತು ಮೊಳೆ ಎಲ್ಲ ಹೊರಗೆ ಬಂದಿರ್ತದಲ್ಲ, ಅದು ಸ್ವಲ್ಪ ನಿಧಾನ. ಯಾಕಂದರೆ 3 ತಿಂಗಳಾಗ್ತದೆ. ಸುಮ್ಮನೆ ನಮ್ದು ಇವತ್ತುಗಳಿ ನಾಳೆ ಗುಣ ಆಗ್ತದೆ ಹೇಳಿ ನಾನು ಹೇಳೋದಿಲ್ಲ. ಆ ಗುಳ್ಳೆ ಮತ್ತು ಮಾಂಸ ಕರಗಬೇಕಾದ್ರೆ 3ರಿಂದ 4 ತಿಂಗಳು ಅವ್ರು ಮೆಡಿಸಿನ್ ತಗೊಳ್ಳೇಬೇಕು ಕಂಟಿನ್ಯೂಸ್ ಆಗಿ. ಮತ್ತು ನಾವು ಹೇಳಿದ ಪಥ್ಯ, ಪಥ್ಯ ಅಂದ್ರೆ ಬೇರೆ ಏನಿಲ್ಲ, ತೊಗರು ಬೇಳೆದ ಐಟಮ್ ತಿನ್ನಬೇಡಿ, ಗ್ರೀನ್ ಚಿಲ್ಲಿ ತಿನ್ನಲೇಬಾರ್ದು, ಇದು ಎರಡನ್ನು ತಿನ್ನಲೇಬಾರ್ದು. ಮತ್ತು ಅಲಸಂಡೆ, ಬದನೆಕಾಯಿ, ಬಟಾಟೆ ಇದು 3 ಬೇಡ ಹೇಳ್ತೇವೆ, ತಿನ್ನಬಾರ್ದು ಹೇಳೋದಿಲ್ಲ, ಕಡಿಮೆ ತಿನ್ನಿ ಹೇಳ್ತೇವೆ. ಬೇಡ ಹೇಳೋದು ತೊಗರುಬೇಳೆ ಮತ್ತು ಗ್ರೀನ್ ಚಿಲ್ಲಿ ಇದೆರಡೂ ತಿನ್ಬ. ಮತ್ತು ಪ್ಲೇನ್ ಮಜ್ಜಿಗೆ ಕುಡೀರಿ ದಿವ್ಸಕ್ಕೆ ಒಂದು ಗ್ಲಾಸು 2 ಗ್ಲಾಸು. ಅದಕ್ಕೇನು ಒಗ್ಗರಣೆ ಆಗಲಿ ಖಾರ ಆಗಲಿ ಏನು ಇದು ಇಷ್ಟು ಮಾಡಿದರೆ ಅಂದರೆ ನಿಮ್ಗೆ ಮೂಲವ್ಯಾಧಿ ಶಾಶ್ವತವಾಗಿ ಹೋಗ್ತದೆ. ಅಷ್ಟು ರಿಸಲ್ಟ್ ಇರುವುದು
ಆಮೇಲೆ 3 ತಿಂಗಳು ಇದನ್ನ ತಗೊಂಡ್ರೆ ಸಾಕು, ಮತ್ತೆ ಬರೋದೇ ಇಲ್ಲ.
ಬರುವುದಿಲ್ಲ. ನೀವು ಕರೆಕ್ಟ್ ನಾನು ಹೇಳಿದ ಫುಡ್ಡನ್ನು ಲೈಫಲ್ಲಿ ಬಿಟ್ಟುಬಿಡಿ, ನಿಮಗೂ ಬರಲ್ಲ. ಮತ್ತೆ ಆ ಫುಡ್ಡನ್ನು ನೀವು ಬಿಟ್ಟಿದ್ರೆ ಹೇಳಿದ್ರೆ ನಿಮ್ಗೆ ಮೂಲವ್ಯಾಧಿ ಸಮಸ್ಯೆ ಇರಲ್ಲ. ಈಗ ನಮ್ಗೆ ಅದಕ್ಕೊಂದು ಈಗಾಗಲೇ ಒಂದು 25-30 ಸಾವಿರ ಕಸ್ಟಮರ್ ಇದ್ದಾರೆ ಮೂಲವ್ಯಾಧಿ. ಇದು ಅಭಯ ನಿಧಿ ಹೇಳಿದರೆ ಮೂಲವ್ಯಾಧಿಗೆ ನೀವು ಅಷ್ಟು ಐಟಮ್ ಇಷ್ಟು ಐಟಮ್ ಇಲ್ಲ, ಇರುವುದು ಖಾಲಿ 6 ಐಟಮ್. ಅದರಲ್ಲಿ ರಾತ್ರಿ ಮಲಗುವಾಗ 1 ಗ್ಲಾಸ್ ನೀರಿಗೆ 1 ಟೀ ಸ್ಪೂನ್ ಹಾಕೊಳ್ಳೋದು. 1 ಟೀ ಸ್ಪೂನ್ ಅಂದರೆ 5 ಗ್ರಾಮ್ ಅಷ್ಟೇ. ಚಂದ ಮಾಡಿ ಮಿಕ್ಸ್ ಮಾಡಿ ಕುಡಿದು ಬಿಡೋದು. ಆಮೇಲೆ ನೀವು ತಣ್ಣೀರು ಬೇಡ, ಉಗುರು ಬೆಚ್ಚಗಿದೆ ಮೆಡಿಸಿನ್ ಯಾವತ್ತಿಗೂ ನಾವು ತಣ್ಣೀರಲ್ಲಿ ತಗೊಳ್ಬಾರ್ದು, ಬಿಸಿಯೂ ಬೇಡ, ಉಗುರು ಬೆಚ್ಚಗಿನ ನೀರಲ್ಲಿ ತಗೊಳ್ಬೇಕು. ಆಮೇಲೆ ಒಂದು ನೀವು ಊಟ ಆಗಿ ಒಂದು TV ನೋಡೋಕೆ ಎಲ್ಲರ ಮನೆಯಲ್ಲೂ ಕೂತ್ಕೊಳ್ತೀರ ರಾತ್ರಿ, ಹಾಗೆ ಒಂದು 10 ನಿಮಿಷ TV ಎಲ್ಲ ಕೂತ್ಕೊಂಡು ಅರ್ಧ ಗಂಟೆ ನೋಡ್ತೀರಲ್ಲ, ಇನ್ನೇನು ಮಲ್ಗಕ್ಕೆ ಹೋಗುವಾಗ ಹೇಳಿ ಒಂದು 2 ಗ್ಲಾಸ್ ಅಥವಾ 3 ಗ್ಲಾಸ್ ಖಾಲಿ ನೀರು ಕುಡಿದು ಬಿಡಿರಿ. ಔಷಧಿ ತಗೊಂಡು ಒಂದು 10 ಎಷ್ಟೋ ಹೊತ್ತು ನೀವು TV ನೋಡ್ತೀರಿ, ಅದ್ರ ನಂತರ ಮಲ್ಗಕ್ಕೆ ಹೋಗುವಾಗ ಒಂದು 2ರಿಂದ 3 ಗ್ಲಾಸ್ ಖಾಲಿ ನೀರು ಕುಡಿದು ಬಿಡಿ, ಇಷ್ಟೇ ನಿಮ್ಮದು. ಮತ್ತು ಅದರಲ್ಲೇ ಹೋಗ್ತದೆ ಉಗುರು ಬೆಚ್ಚಗಿನ ನೀರು.
ಅದು ಉಗುರು ಬೆಚ್ಚಗೆ.
ನೀವು ನೀರು ಎಷ್ಟು ಕುಡಿತೀರೋ ಅಷ್ಟು ಒಳ್ಳೆಯದು. ಅದರಲ್ಲೇ ಸರಿ. ನಿಮ್ಗೆ ಬೆಳಿಗ್ಗೆ ಮೋಷನ್ ಹೋಗದಿದ್ದರೆ, ಮೇಯ್ನ್ ಮೂಲವ್ಯಾಧಿ ಸ್ಟಾರ್ಟ್ ಆಗೋದು ನಿಮಗೆ ಮೋಷನ್ ಹೋಗದಿದ್ದರೆ. ಆ ಮೋಷನ್ ಹೋದರೆ ಕಳ್ಳಲ್ಲೆಲ್ಲ ಹೊಲಸು ಕೂತ್ಕೊಳ್ತದಲ್ಲ, ಆ ಹೊಲಸು ಹೊರಗಾಕ್ಬೇಕು. ಅವಾಗ ಅದು ಕ್ಲೀನ್ ಆಯ್ತಂದ್ರೆ ನಿಮಗೆ ಇಡೀ ಇದೇ ಕ್ಲೀನ್ ಆದಾಗೆ. ಹಾಗೆ ಮತ್ತು ಅದೇ ನಾ ಹೇಳಿದೆಲ್ಲ, ಅದರಲ್ಲಿ ನಿಮ್ಮದು ಉರಿ ತುರಿಕೆ ಎಲ್ಲ ಇದ್ದರೆ ಅದು ನಿಮ್ಗೆ ಒಂದು ವಾರದೊಳಗೆ ಹೋಗುವಂಥದ್ದು. ಆ ಮೊಳೆ ಮತ್ತು ಆ ಗುಳ್ಳೆ ಎಲ್ಲ ಇರ್ತಲ್ಲ, ಫಿಶರ್ ಪಿಸ್ತೂಲ ಎಲ್ಲ ಹೇಳ್ತೇವಲ್ಲ, ಅದು ಸ್ವಲ್ಪ ದಿವಸ ಹೋಗ್ತದೆ ಮಾತ್ರ, 3ರಿಂದ 4 ತಿಂಗಳು. ಯಾಕಂದ್ರೆ ಅದು ಒಳಗಿಂದ ಕರುಳು ಕ್ಲೀನಾಗಿ ಬಂದು ಹೊರಗಿಂದ ಕ್ಲೀನ್ ಮಾಡಿಸ್ಬೇಕು. ಹಾಗೆ ತಾಳ್ಮೆ ಬೇಕು. ಆ ಗುಳ್ಳೆ ಮತ್ತು ಮೊಳೆ ಇದ್ದವ್ರಿಗೆ ಸ್ವಲ್ಪ ತಾಳ್ಮೆ ಬೇಕು.
ಅಲ್ಲ, ವರ್ಷಾನ್ಗಟ್ಲೆಯಿಂದ ಒದ್ದಾಡ್ತಿರ್ತಾರೆ, 3 ತಿಂಗಳು ದೊಡ್ಡ ವಿಷಯ ಅಲ್ಲ.
ಹಾಂ ಹಾಂ, ಅದಕ್ಕೆ ಹೇಳೋದು. ಯಾಕಂತ ಹೇಳಿದರೆ ಅವರಿಗೆ ಆ ಮೊಳೆ ಮತ್ತು ಗುಳ್ಳೆ ಇದ್ದವರಿಗೆ ತಾಳ್ಮೆ ಬೇಕು. ಇವತ್ತು ತಗೊಂಡು ಏನು ಇದು ಗುಣ ಆಗಲಿಲ್ಲ ಅಂತ ಹೇಳುವಾಗಿಲ್ಲ. ಅದಕ್ಕೆ ನಾನು ಫಸ್ಟಿಗೆ ಹೇಳಿರುವಂಥದ್ದು. ಮತ್ತು ಇಂಥ ಪ್ರಾಬ್ಲಮ್ನವರೆಲ್ಲ ನಾವು ಅದು ಹೇಳ್ತೇವಲ್ಲ, ಅದಕ್ಕೆ ನಾವು ಇದೇ ಕೊಡೋದಿಲ್ಲ. ಯಾಕಂದರೆ ಅದು ಒಂದು ವಾರದಲ್ಲೇ ಗುಣ ಆಗ್ತದೆ. ಬೇರೆ ಎಲ್ಲ
ಉರಿ ತುರಿಕೆ ಇಂಥವ್ರೆಲ್ಲ ಇರೋರು ಬ್ಲೀಡಿಂಗ್.
ಬ್ಲೀಡಿಂಗ್, ಮೇಯ್ನು ಬ್ಲೀಡಿಂಗ್, ಪಾಪ ಅವ್ರು ಕೂತ್ಕೊಂಡ್ರು ಬ್ಲೀಡಿಂಗ್ ಹೊಲ್ದು ಅವ್ರನ್ನ ಹೇಳೋದು ನೋಡಿದ್ರೆ ನಮಗೆ ಇದಾಗ್ತದೆ. ಇನ್ನು ಕೆಲವರು ಅದು ಎಲ್ಲ ತೋರಿಸ್ತಾರೆ ಗಾಯ ಆಗಿದ್ದೆಲ್ಲ. ಆ ಗಾಯ ಆದವ್ರಿಗೆ ನಾನು ರಿಸ್ಕ್ ತಗೊಳ್ಬೇಕಲ್ಲ. ಗಾಯ ಆದವ್ರು ನೀವು ಇಂಗ್ಲೀಷ್ ಡಾಕ್ಟ್ರ್ ಹತ್ರ ಹೋಗಿ ಹೇಳೋದು. ಯಾಕಂತ ಹೇಳಿದ್ರೆ ಆ ಗಾಯಕ್ಕೆ ನಾವೇನಾದರೂ ಲೇಪ ಕೊಟ್ಟು ಹಚ್ಚಿದರೆ ಮತ್ತು ಇನ್ಫೆಕ್ಷನ್ ಎಲ್ಲ ಅದು ರಗಳೆ ಆಗ್ತದಲ್ಲ, ಅದಕ್ಕೆ ಬೇಡ ಹೇಳೋದು ನಾನು. ನೀವು ಅದನ್ನು ಇಂಗ್ಲೀಷ್ ಡಾಕ್ಟ್ರ್ ಹತ್ರ ಕಳಿಸಿ, ಮತ್ತೆ ಅದೆಲ್ಲ ನಿಮ್ಮದು ಮುಗ್ದ ನಂತರ ನಮ್ಮದು ಬನ್ನಿ. ಏನೋ ಒಂದು ನೀವು ಹಾರ್ಲಿಕ್ಸ್ ಕುಡಿತೀರೋ ಬೋರ್ವಿಟ ಕುಡಿತೀರೋ, ಅದೇ ರೀತಿ ನಮ್ಮದೊಂದು ಫುಡ್ಡನ್ನು ಒಂದು 2 ದಿವ್ಸಕ್ಕೂ 3 ದಿವ್ಸಕ್ಕೂ ಒಂದು ಸಾರಿ ನೀವು ಕುಡಿದು ಬಿಡಿರಿ, ನಿಮ್ದು ಆರೋಗ್ಯ ಸರಿ ಇರ್ತದೆ ಹೇಳಿ. ಮತ್ತು ಎಲ್ಲಾದರೂ ನಮ್ಮ ಹತ್ರ ಗುಣ ಆಗ್ತದೆ ಹೇಳಿದ್ರು ರಾಂಗ್, ಅದು ತಪ್ಪಾಗ್ತದೆ. ನಮ್ಮದು ಯಾವುದು ನಾ ಹೇಳಿದೆಲ್ಲ ಇಷ್ಟಕ್ಕೆ ಗುಣ ಆಗ್ತದೆ. ಹಾಗೆ
ಅಂದ್ರೆ ನೀವು ಹೇಳ್ತಿರೋದೇನಂದ್ರೆ ಈಗ ತೀರಾ ಎಕ್ಸ್ಟ್ರೀಮ್ ಹೊಟ್ಟೋಗಿದ್ದಾರೆ, ಗಾಯಗಳಾಗೋಗಿದೆ ಅಂಥವ್ರಿಗಾದ್ರೆ ಗಾಯ ಗುಣಪಡಿಸ್ಕೊಂಡು ಆಮೇಲೆ ಇದನ್ನ ತಗೊಬೋದು, ಅಥವಾ ಇನ್ ಪ್ಯಾರಲಲ್ ಇದನ್ನು ತಗೊಂತಾ ಇರ್ಬೋದು.
ಹೌದು, ಹೌದೌದು, ಬನ್ನಿ ಹೇಳೋದು. ಇಲ್ಲ ಇಲ್ಲ, ನಾನು ಹೇಳೋದು ಅಲ್ಲ, ನೀವು ಇಂಗ್ಲೀಷ್ ಡಾಕ್ಟರ್ ಟ್ರೀಟ್ಮೆಂಟ್ ತಗೊಳ್ಳಿ, ಆ ಗಾಯ ಆಗಿದ್ದವರು ಅದೆಲ್ಲ ಸರಿ ಹೊಂದಿದ ಮೇಲೆ ಒಂದು ಅಲ್ಲಿ 15-20 ದಿವಸದ ಮೆಡಿಸಿನ್ ಕೊಡ್ತಾರೆ ಡಾಕ್ಟ್ರ್, ಅದು ಗುಣ ಆದಮೇಲೆ ಬನ್ನಿ ನಮ್ಮ ಹತ್ರ, ನಾನು ನಿಮ್ದು ಅದು ಕರುಳು ಶುದ್ಧಿ ಎಲ್ಲ ನಾನು ಮಾಡಿ ಕೊಡ್ತೇನೆ ಹೇಳು. ಹಾಗೆ ಅಂದ್ರೆ ಆ ಗಾಯ ಇಟ್ಟುಕೊಂಡು ದಯವಿಟ್ಟು ಬರಬೇಡಿ ಹೇಳೋದು ನಾನು. ಯಾಕಂತ ಹೇಳಿ ಗಾಯ ಅಂತ ಹೇಳಿದರೆ ಅದು ಇಂಗ್ಲೀಷ್ ಡಾಕ್ಟ್ರೇ ಆಗಬೇಕು, ಡಾಕ್ಟ್ರೇ ಆಗಬೇಕು ಯಾವತ್ತು. ಅದಕ್ಕೆ ನಮ್ಮ ಹತ್ರ ಎಲ್ಲ ಅದು ಗುಣ ಮಾಡಲಿಕ್ಕೆ ಆಗೋದಿಲ್ಲ. ಯಾರು ತಗೊಳ್ಬೋದು ಮೂಲವ್ಯಾಧಿ, ಬಟ್ ಪ್ರೆಗ್ನೆಂಟ್ ಲೇಡಿಗೆ ಸ್ವಲ್ಪ ನಾವು ಕೊಡೋದಿಲ್ಲ, ಅವ್ರು ಬೇಡ ಹೇಳ್ತೇವೆ. ಏನಿದ್ರು ಡೆಲಿವರಿ ಆಗಿ ಒಂದು 3 ತಿಂಗಳಾದ್ಮೇಲೆ ಬೇಕಾದರೆ, ಕೆಲವ್ರು ಪ್ರೆಗ್ನೆಂಟ್ ಆದಮೇಲೆ, ಸಾರಿ ಡೆಲಿವರಿ ಆದಮೇಲೆ ಅವ್ರಿಗೆ ಶುರುವಾಗಂಥದ್ದು ಮೂಲವ್ಯಾಧಿ. ಹೆಂಗಸ್ರಿಗೆ ಆಲ್ಮೋಸ್ಟ್ ಶುರುವಾಗೋದೇ ಅಲ್ಲಿಂದ.
ಡೆಲಿವರಿ ಆದ ನಂತರ ಶುರುವಾಗ್ತದೆ ಅವರಿಗೆ. ಅದಕ್ಕೆ ಅವರು ಡೆಲಿವರಿ ಆಗಿ 3 ತಿಂಗಳದ್ದು ಕೋರ್ಸ್ ಆದಮೇಲೆ ಬನ್ನಿ ಹೇಳೋದು ನಾವು. ಅವ್ರದ್ದೆಲ್ಲ ಬಾಣಂತನ ಅದೆಲ್ಲ ಮುಗೀತಲ್ಲ, ಅದರ ನಂತರ ಬನ್ನಿ ಹೇಳೋದು. ಮತ್ತು ಯಾರೂ ತಗೊಳ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಆಗಲಿ ಏನೂ ಇಲ್ಲ. ಮಾಮೂಲಿ ಅದು. ಈಗ ಮಾಮೂಲಿ ಅಂದರೆ ಮೂಲವ್ಯಾಧಿಗೆ ಅಂತ ಅಲ್ದಿದ್ರು ಏನೋ ಮೋಷನ್ ಆಗಲಿಲ್ಲ, 2 ದಿವಸ ಆಯ್ತು, 3 ದಿವಸದ ಮಕ್ಕಳಿಗೂ ಮೋಷನ್, ಮಕ್ಕಳಿಗೆ ಆದರೂ ಕ್ವಾಂಟಿಟಿ ಕಡಿಮೆ, ಒಂದು ಅರ್ಧ ಚಮಚ ಒಂದು ಗ್ಲಾಸ್ ನೀರಿಗೆ ಹಾಕಿದ್ರೆ, ದೊಡ್ಡವರು ಒಂದು ಚಮಚ ತೊಗೊಂಡ್ರು ಬೆಳಿಗ್ಗೆ ಮೋಷನು ಕ್ಲಿಯರಾಗಿ ಹೋಗ್ತದೆ. ಮೋಷನ್ ಕ್ಲಿಯರ್ ಆಯ್ತಂದರೆ ಯಾವುದು ಗ್ಯಾಸ್ಟ್ರಿಕ್ ಇಲ್ಲ, ಏನೂ ಇಲ್ಲ, ಹ್ಯಾಪಿಯಾಗಿರ್ಬೋದು.
ಅಂದ್ರೆ ಇದು ಮೂಲವ್ಯಾಧಿಗೆ ಮಾತ್ರ ಅಲ್ಲ, ಕಾನ್ಸ್ಟಿಪೇಷನ್ಗೂ ಆಗುತ್ತೆ.
ಎಲ್ಲದಕ್ಕೂ ಮಲಬದ್ಧತೆ ಇದ್ದರೂ ಆಗ್ತದೆ, ಹಾಂ, ಎಲ್ಲದಕ್ಕೂ ಆಗ್ತದೆ.
ಹಾಂ, ಅಂದ್ರೆ ಅವರು ತಗೋಬೋದು ಇದು.
ಅವರು ತಗೊಳ್ಬೋದು,
ಆಮೇಲೆ ಇದ್ರದ್ದು ಸೈಡ್ ಎಫೆಕ್ಟ್ಸ್ ಅಂತ ಏನು?
ಏನು ಸೈಡ್ ಎಫೆಕ್ಟ್ ಇಲ್ಲ. ಅದೇ ನಾನು ಹೇಳ್ದಿಲ್ಲ, ಆ ಡಬ್ಬ ನೀವೇ ಹಿಡ್ಕೊಂಡು ಹೋಗಿ ಬೇಕಾದರೆ ಎಲ್ಲಿ ಕೆಮಿಕಲ್ ನಿಮ್ಮ ಊರಲ್ಲಿ ಟೆಸ್ಟ್ ಮಾಡುವಂಥದ್ದು ಇರ್ತದೆ ಅಲ್ಲಿ ತಗೊಂಡೋಗಿ ಟೆಸ್ಟ್ ಮಾಡಿ ಹೇಳಿ, ಏನೂ ಇಲ್ಲ ಅದು. ಇದರಲ್ಲಿ ನೋಡಿ ಹರಿತಕಿ ಇದೆ, ಆಮಲಕ್ಕಿ ಇದೆ, ವಿಭೀತಕಿ ಇದೆ, ಸೋನಾಮುಖಿ ಎಲೆ ಇದೆ, ಹೀಗೆ ಒಂದು ಕೆಲವೊಂದು 6 ಐಟಮ್ ಹಾಕಿದ್ದೀವಿ, ಜಾಸ್ತಿ ಇಲ್ಲ, 6 ಐಟಮ್ ಹಾಕಿರುವಂಥದ್ದು ಇದರಲ್ಲಿ.
ಹಾಂ, ಸರಿ. ಆಮೇಲೆ ಅದನ್ನೆಲ್ಲ ಬೇರು ನೀವೇ ತಗೊಂಬರ್ತೀರಾ ಅಥವಾ?
ಇದು ಬೇರನ್ನ ನಾ ಹೇಳಿದೆಲ್ಲ, ಮೊದಲೆಲ್ಲ ಸಿಗ್ತಾಯಿತ್ತು, ನಾವೇ ಇದು ಮಾಡ್ತಿದ್ವಿ, ಈಗ ಸಿಗಲ್ಲ. ಉಡುಪಿಯಲ್ಲಿ ಜೋಗಪ್ಪ ಶಾನ್ಭಾಗ ಹೇಳಿ ಫೇಮಸ್, ಅವರದ್ದೇ ಇನ್ನೊಂದು ಅನಾಮಯ ಹರ್ಬಲ್ಸ್ ಹೇಳಿ ಆಗಿದೆ. ಅಲ್ಲಿ ಹೋದರೆ ನಿಮ್ಗೆ ಯಾವ ಬೇರು ಬೇಕಾದರೂ ಸಿಗ್ತದೆ. ಅದು ಬೇರು ತಗೊಂಡು ನಾವೀಗ ಅವ್ರು ಪುಡಿ ಮಾಡಿ ಸಹ ಕೊಡ್ತಾರೆ. ಯಾಕಂದ್ರೆ ಅದು ಮಿಷನ್ ಅಂದ್ರೆ ಲಕ್ಷಾಂತರ ಕಟ್ಟಿಲ್ಲ, ಇಲ್ಲಿ ನಮ್ಗೆ ಹಾಕುವಂಥದ್ದು ಫೆಸಿಲಿಟಿ ಇಲ್ಲ. ಜಸ್ಟ್ ಇನ್ನು ಸ್ವಲ್ಪ ಟೈಮ್ ಕಳೆದ ನಂತರ ಮಾಡು ಅಂತೇಳಿ ಎಲ್ಲ ಫ್ಯಾಕ್ಟ್ರಿ ಥರ ಅಲ್ಲೇ ಪುಡಿ ಮಾಡಿ ತರಿಸುವಂಥ ನಾವು ಅಲ್ಲಿ ಪುಡಿ ಮಾಡಿ ತರಿಸಿ ಇಲ್ಲ ಅದನ್ನು ಗಾಳಿಸಿ ಎಲ್ಲ ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕಿ ಎಲ್ಲ ಇದು ಮಾಡಿರುವಂಥದ್ದು, ನಾವೇ ಕೂತ್ಕೊಂಡು ಮಾಡಿರುವಂಥದ್ದು.